ಎಲ್ಲರಿಗೂ ನಮಸ್ತೆ. ಶ್ರೀ ಮಹಾತಪಸ್ವಿ ಫೌಂಡೇಶನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆತ್ಮೀಯರೇ, ನಮ್ಮ ಸಂಸ್ಥೆಗೆ ನಿಮ್ಮ ಬೆಂಬಲವಿರಲಿ. ಈ ಹಿಂದಿನ ವಿಡಿಯೋದಲ್ಲಿ ಅವಧೂತ ಪರಂಪರೆಯ ಬಗ್ಗೆ ಮತ್ತು ದತ್ತಾತ್ರೇಯರ ಲೀಲೆಗಳ ಬಗ್ಗೆ ನಾವು ನೀವೆಲ್ಲ ಕೂಡ ವಿಷಯವನ್ನ ತಿಳ್ಕೊಂಡಿದ್ವಿ. ಹಾಗಾದ್ರೆ ಇಂದಿನಿಂದ ನಾವು ಶ್ರೀ ಮಹಾತಪಸ್ವಿ ಫೌಂಡೇಶನ್ ಯೂಟ್ಯೂಬ್ ಚಾನೆಲ್ನಲ್ಲಿ ನನ್ನ ದೇಶ ನನ್ನ ಹೆಮ್ಮೆ ಎನ್ನುವಂತಹ ವಿಷಯವನ್ನ ಕುರಿತು ನಾವು ವಿಡಿಯೋ ಸರಣಿಗಳನ್ನ ಮಾಡ್ತಾ ಇದ್ದೇವೆ. ಭಾರತ ದೇಶದಲ್ಲಿರುವಂತಹ ಮಹತ್ವಪೂರ್ಣ ಸಂಗತಿಗಳು, ಇತಿಹಾಸಗಳು, ಪೌರಾಣಿಕಗಳು, ಹಿನ್ನೆಲೆಗಳು, ಖಗೋಳ ವಿಜ್ಞಾನ ಹಾಗೂ ಗಣಿತಶಾಸ್ತ್ರ, ಆಯುರ್ವೇದ, ಯೋಗ, ಅನೇಕ ವೀರಾದಿ ವೀರರು ಹಾಗೂ ಭಾರತಕ್ಕೋಸ್ಕರ ಹೋರಾಡಿದಂತಹ ಆ, ಸ್ವತಂತ್ರ ಹೋರಾಟಗಾರರ ಬಗ್ಗೆ ಅನೇಕ ರೀತಿಯಾದಂತಹ ವಿಷಯಗಳನ್ನ ಮುಂದಿಟ್ಕೊಂಡು ನಮ್ಮ ಮಹಾತಪಸ್ವಿ ಫೌಂಡೇಶನ್ ಯೂಟ್ಯೂಬ್ ಚಾನೆಲ್ ವಿಡಿಯೋ ಸರಣಿಯನ್ನ ಪ್ರಾರಂಭ ಮಾಡ್ತಾ ಇದೆ. ಆ ವಿಡಿಯೋ ಸರಣಿಗಳಿಗೆಲ್ಲ ಕೂಡ ನೀವು ಬೆಂಬಲಿಸಬೇಕು, ನೀವು ಪ್ರೋತ್ಸಾಹಿಸಬೇಕು. ಕಾರಣ, ಈ ಒಂದು ವಿಡಿಯೋ ಸರಣಿ ಹೆಸರೇ ನನ್ನ ದೇಶ ನನ್ನ ಹೆಮ್ಮೆ ಅಂತ. ಭಾರತ ಅಂತ ತಕ್ಷಣ ನಮಗೆ ನೆನಪಿಗೆ ಬರುವಂತಹ ಮೊದಲನೇ ಒಂದು ಅಂಶ ಏನಪ್ಪಾ ಅಂತಂದ್ರೆ ಇಲ್ಲಿರುವಂತಹ ಆಚಾರ ವಿಚಾರ, ಸಂಸ್ಕೃತಿ, ಗಣಿತಶಾಸ್ತ್ರ, ಖಗೋಳ ವಿಜ್ಞಾನ, ಇಲ್ಲಿರುವಂತಹ ಧರ್ಮಗಳು, ಇಲ್ಲಿರುವಂತಹ ಪದ್ಧತಿಗಳು, ಇಲ್ಲಿರುವಂತಹ ಸಂಸ್ಕಾರಗಳ ಬಗ್ಗೆ ನಮಗೆಲ್ಲ ಕೂಡ ನೆನಪಾಗತ್ತೆ. ರಾಮಾಯಣ, ಮಹಾಭಾರತ, ಭಗವದ್ಗೀತೆ, ವೇದ, ಉಪನಿಷತ್ಗಳು, ಅರಣ್ಯಕಗಳು, ಭಾಗವತಗಳು, ಈ ಎಲ್ಲ ವಿಚಾರಗಳನ್ನ ನಮ್ಮ ಭಾರತ ದೇಶ ಸಮಗ್ರವಾಗಿ ಒಳಗೊಂಡಿರ್ತಕ್ಕಂಥದ್ದು. ಭಾರತ ದೇಶಕ್ಕಿರುವಂತಹ ಇತಿಹಾಸ ಹಿನ್ನೆಲೆಗಳೇನು, ಭಾರತ ದೇಶದಲ್ಲಿ ಹುಟ್ಟಿ ಬೆಳೆದಂತಹ ವಿಜ್ಞಾನಗಳು ಯಾವ್ಯಾವು, ಆ ವಿಜ್ಞಾನಗಳನ್ನ ಕಂಡು ಪಾಶ್ಚಿಮಾತ್ಯರು ಯಾವ ರೀತಿಯಲ್ಲಿ ನಿಬ್ಬೆರಗಾದ್ರು, ಪಾಶ್ಚಿಮಾತ್ಯರ ನಿದ್ದೆಯನ್ನ ಕೆಡಿಸಿದಂತಹ ಭಾರತ ದೇಶದ ಪ್ರತಿಯೊಂದು ಮಣ್ಣಿನ ಕಣ ಕಣದಲ್ಲಿ ಕೂಡ ಯಾವ ರೀತಿಯಾದಂತಹ ಆಧ್ಯಾತ್ಮಿಕತೆ ಶಕ್ತಿ ಮತ್ತು ವಿಜ್ಞಾನದ ಶಕ್ತಿ ಒಳಗೊಂಡಿದೆ, ಈ ಎಲ್ಲ ವಿಷಯಗಳನ್ನ ನಾವು ನಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ನಿಮಗೆ ಪ್ರತಿನಿತ್ಯ ಹೊಸ ವಿಡಿಯೋದೊಂದಿಗೆ ತಿಳಿಸ್ತಾ ಹೋಗ್ತೀವಿ. ಪ್ರಥಮವಾಗಿ ನಾವು ಮುಂದಿನ ವಿಡಿಯೋದಲ್ಲಿ ತಿಳಿಸುವಂತ ವಿಷಯ ಏನಪ್ಪಾ ಅಂತಂದ್ರೆ ನಮ್ಮ ರಾಷ್ಟ್ರಗೀತೆ.
Punjab Sindh Gujarat Maratha Dravid Utkal Banga Vindhya Himachal Yamuna Ganga Uchchal जलधि तरंगा।
ಯಾವುದೇ ಸರ್ಕಾರಿ ಕಾರ್ಯಕ್ರಮಗಳಿರಲಿ ಅಥವಾ ಯಾವುದೇ ಸರ್ಕಾರಿ ಹಬ್ಬಗಳಿರಲಿ ಅಥವಾ ಯಾವುದೇ ಒಬ್ಬ ಸರ್ಕಾರಿಯ ಅಧಿಕಾರಿಗಳು ನಿಧನರಾದಾಗ ಅಥವಾ ಯಾವುದೇ ಒಬ್ಬ ಸೈನಿಕರು ವೀರ ಮರಣವನ್ನ ಹೊಂದಿದಾಗ ನಾವೆಲ್ಲ ಕೂಡ ರಾಷ್ಟ್ರಗೀತೆಯನ್ನ ಹಾಡ್ತೇವೆ.
ಅಷ್ಟೇ ಯಾಕೆ, ಪ್ರತಿನಿತ್ಯ ಎಲ್ಲ ಶಾಲಾ ಕಾಲೇಜುಗಳಲ್ಲೂ ಕೂಡ ರಾಷ್ಟ್ರಗೀತೆಯನ್ನ ನಾವು ಹಾಡ್ತೇವೆ. ಆ ರಾಷ್ಟ್ರಗೀತೆಯನ್ನ ಹಾಡುವ ಮುಖಾಂತರವಾಗಿ ನಾವು ನಮ್ಮ ಭಾರತಕ್ಕೆ, ನಮ್ಮ ರಾಷ್ಟ್ರಕ್ಕೆ ಗೌರವವನ್ನ ಸೂಚಿಸ್ತಾ ಇದ್ದೇವೆ ಅಲ್ವಾ? ಹಾಗಾದ್ರೆ ಈ ರಾಷ್ಟ್ರಗೀತೆಯ ರಚನೆ ಆದಂತಹ ಹಿನ್ನೆಲೆ ಏನು? ಈ ರಾಷ್ಟ್ರಗೀತೆ ರಚನೆ ಆಗ್ಲಿಕ್ಕೆ ಮೂಲ ಕಾರಣ ಏನು? ರಾಷ್ಟ್ರಗೀತೆಯನ್ನ ಬರೆದವರು ಯಾರು? ಆ ರಾಷ್ಟ್ರಗೀತೆಯನ್ನ ಹೇಗೆ ಆಯ್ಕೆ ಮಾಡ್ಲಾಯ್ತು? ರಾಷ್ಟ್ರಗೀತೆಯನ್ನ ಹಾಡೋಕಿರುವಂತಹ ನಿಯಮಗಳೇನು? ಈ ಎಲ್ಲ ವಿಷಯಗಳನ್ನ ನಾವು ಮುಂದಿನ ವಿಡಿಯೋದಲ್ಲಿ, ಅಂದ್ರೆ ನಾಳಿನ ವಿಡಿಯೋದಲ್ಲಿ ನಾವು ತಿಳಿಲಿಕ್ಕಿದ್ದೇವೆ. ಹೀಗೆ ರಾಷ್ಟ್ರಗೀತೆ ಒಂದೇ ಅಲ್ಲ, ನಮ್ಮ ರಾಷ್ಟ್ರ ಧ್ವಜದ ಬಗ್ಗೆ ಹಾಗೂ ನಮ್ಮ ದೇಶದಲ್ಲಿ ಈ ಹಿಂದೆ ಆಳಿ ಹೋದಂತಹ ನಾಯಕರ ಬಗ್ಗೆ ಹಾಗೂ ಸ್ವತಂತ್ರ ಹೋರಾಟದಲ್ಲಿ ವೀರ ಮರಣವನ್ನ ಅಪ್ಪಿದಂತಹ ವೀರರ ಬಗ್ಗೆ ನಾವು ಹಂತ ಹಂತವಾಗಿ ನಾವು ಮುಂದಿನ ದಿನಗಳಲ್ಲಿ ತಿಳಿತಾ ಹೋಗೋಣ. ಈ ಹಿಂದೆ ನೀವೆಲ್ಲ ಹೇಗೆ ನಮ್ಮ ಸಂಸ್ಥೆಗೆ ಪ್ರೋತ್ಸಾಹ ನೀಡಿದ್ರಿ, ನಮ್ಮ ಸಂಸ್ಥೆಯ ವಿಷಯಗಳನ್ನ ಮೆಚ್ಕೊಂಡಿದ್ರಿ, ನಮ್ಮ ಸಂಸ್ಥೆಯ ವಿಷಯಗಳನ್ನು ನೀವು ಮತ್ತೊಬ್ಬರಿಗೆ ಶೇರ್ ಮಾಡ್ತಾ ಇದ್ರಿ, ಅದೇ ರೀತಿ ನನ್ನ ದೇಶ ನನ್ನ ಹೆಮ್ಮೆ, ನಾವೆಲ್ಲ ಭಾರತೀಯರು ಅನ್ನುವಂಥ ಈ ವಿಷಯವನ್ನ ನೀವು ಸಾಕಷ್ಟು ಪ್ರಮಾಣದಲ್ಲಿ ಶೇರ್ ಮಾಡಬೇಕು. ಅನೇಕ ಜನಗಳಿಗೆ ಈ ವಿಷಯವನ್ನ ತಲುಪಿಸುವಲ್ಲಿ ನಿಮ್ಮ ಸಹಾಯ ಮತ್ತು ನಿಮ್ಮ ಪ್ರೋತ್ಸಾಹ ಇರ್ಲಿ ಅಂತ ನಾವು ಕೇಳ್ತಾ ಮುಂದಿನ ವಿಡಿಯೋದಲ್ಲಿ ರಾಷ್ಟ್ರಗೀತೆಯ ಮಹತ್ವದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.